ಆರ್ ಸಿ ಬಿ ಮುಂದಿನ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಶುರು? ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಇದೆ. ಆರ್ ಸಿ ಬಿ ತಂಡ ಮುಂದಿನ ಪಂದ್ಯ ಆಡೋದಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದಿದ್ದಾರೆ. ಇದು ಆರ್ ಸಿ ಬಿ ತಂಡಕ್ಕೆ ಸಿಕ್ಕಿರುವ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೋಮ್ ಗ್ರೌಂಡು, ಹೋಮ್ ಅಡ್ವಾಂಟೇಜು ನಮ್ಮ ತಂಡಕ್ಕೆ ಇದ್ದೇ ಇದೆ. R C B next match ಆಡ್ತಿರೋದು ಏಪ್ರಿಲ್ ಎರಡನೇ ತಾರೀಕು ಬುಧವಾರ ಜಿ ಟಿ ಮೇಲೆ. ಗುಜರಾತ್ ಟೈಟನ್ಸ್ ತಂಡ ಮುಂಬೈ ತಂಡವನ್ನು ಸೋಲಿಸಿ ಬರ್ತಾ ಇದ್ದಾರೆ, ಗೆದ್ಕೊ ಬರ್ತಾ ಇದ್ದಾರೆ. ಆರ್ ಸಿ ಬಿ ತಂಡ ಚೆನ್ನೈ ತಂಡವನ್ನು ಸೋಲಿಸಿ ಆರ್ ಸಿ ಬಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಡೋದಕ್ಕೆ ಬರ್ತಾ ಇದ್ದಾರೆ. ನಮಗೆ ಹೋಮ್ ಅಡ್ವಾಂಟೇಜ್ ಇದೆಯಾ ಈ ಸಲ ಅಂತ ಕೇಳ್ತೀರಾ? ಎಸ್ ಅಂತಲೇ ಹೇಳ್ಬೋದು. ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗ್ ಎಲ್ಲ ಕೂಡ ಸೂಪರ್ ಆಗಿದೆ. ಆರ್ ಸಿ ಬಿ ತಂಡ ಜಿ ಟಿಗೆ ಬೆಂಕಿಯಾದಂಥ ಫೈಟ್ ಕೊಡೋದಂತೂ ಗ್ಯಾರಂಟಿ. ಏಪ್ರಿಲ್ ಎರಡನೇ ತಾರೀಕು ಬುಧವಾರ ಏಳುವರೆ ಪಿ ಎಮ್ಗೆ R C B versus G T match ನಡೆಯುತ್ತೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಯಾರೂ ಕೂಡ ಮಿಸ್ ಮಾಡಬೇಡಿ. R C B G T match ನಡೆದಂಗೆಲ್ಲ ಕೂಡ ಏನೋ ಒಂದಾಗಿದೆ ಗುರು, ಸೆಂಚುರಿಗಳು ಬಂದೇ ಬಂದಿದೆ. ಈ ಮ್ಯಾಚಲ್ಲಿ ಯಾವ ಸೆಂಚುರಿ ಇರ್ಬೋದು? ಜಿ ಟಿ ತಂಡದಲ್ಲಿ ಪ್ರಮುಖ ಆಟಗಾರ ಮೊಹಮ್ಮದ್ ಸಿರಾಜ್ ಇದ್ದಾರೆ. ನಿಮಗೆ ಗೊತ್ತು ಆರ್ ಸಿ ಬಿ ಸಿರಾಜ್ ನಂಟು ಹೇಗಿರುತ್ತೆ ಅಂತ. ಅದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸಖತ್ ಅಂತಲೇ ಹೇಳ್ಬೋದು. ಈ fight Virat Kohli versus R C B, Virat Kohli versus Siraj ಹೇಗಿರುತ್ತೆ, ವೆಯ್ಟ್ ಆ್ಯಂಡ್ ವಾಚ್ ಅಂತಲೇ ಹೇಳ್ಬೋದು. R C B C S K ವಿರುದ್ಧ ಗೆದ್ದ ನಂತರ ಬಲಿಷ್ಠ ತಂಡ ಅಂತ ಪ್ರೂವ್ ಮಾಡ್ಕೊಂಡಿದೆ. ಜಿ ಟಿ ಕೂಡ ಬಲಿಷ್ಠವಾಗಿದೆ. Virat Kohli versus Siraj matchups ನೋಡಲೇಬೇಕು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.